ಎಲ್ರಿಗೂ ನಮಸ್ಕಾರ, ಸ್ವಾಗತ ಎಸ್ ಕೆ ವ್ಲಾಗ್ಸ್ಗೆ. ಈ ನನ್ನ ಒಂದು ಈ ಶೆಡ್ಗೆ ಎಷ್ಟು ಬಂಡವಾಳ ಹಾಕಿದ್ದೀನಿ ಅಂತ ಈ ವಿಡಿಯೋ ಮುಖಾಂತರ ಕ್ಲೀನಾಗಿ ಡೀಟೇಲಾಗಿ ಹೇಳ್ತೀನಿ. ಈ ವಿಡಿಯೋನ ವೀಕ್ಷಿಸಿ. ನಾನು ಕೆಲಸಕ್ಕೆ ಹೋಗಿ ಸೇವ್ ಮಾಡ್ಕೊಂಡಿರೋ ದುಡ್ಡಲ್ಲಿ ಕಟ್ಟಿರೋ ಶೆಡ್ಡು ನಾನೊಂದು ಒಂದೂವರೆ ಲಕ್ಷ ಕಂಪ್ಲೀಟ್ ಆಗತ್ತೆ ಅನ್ಕೊಂಡಿದ್ದೆ, ಆದರೂ ಇನ್ನೂ ಜಾಸ್ತಿ ಆಗ್ತಾ ಇದೆ. ಇನ್ನೆಷ್ಟಾಗತ್ತೆ ಅಂತ ಗೊತ್ತಿಲ್ಲ.
ಒಂದು ತಿಂಗಳಿಂದ ಸೂರ್ಯನ ಕಿಡ್ನಾಪ್ ಮಾಡಿದೆ ಮೋಡ. ಊರಲ್ಲಿದ್ರೆ ಮಾಟ ಮಂತ್ರ ಕಂಡಿಷ್ಟಿ ಹೊಟ್ಟೆ ಉರಿ ಹೊಟ್ಟೆ ಕಿಚ್ಚಾಗತ್ತಂತ ದೂರ ಕಟ್ಟಿದ್ದೀವಿ ಶೆಡ್ಡನ್ನು. ಮೆಟೀರಿಯಲ್ ಟೋಟಲ್ ಕಾಸ್ಟ್ ಬಂದು ಮೂವತ್ತು ಸಾವಿರ ಆಗಿದೆ. ಒಂದು ಪೋರ್ಷನ್ಗೆ ಮಾತ್ರ ಇವಾಗ ಸದ್ಯಕ್ಕೆ ಆಗ್ತಾ ಇರೋದು. ಈ ಬೋರ್ ಪೈಪ್ಸ್ ಬಂದು ಆರಿದೆ, ಅದನ್ನು ಗುಜ್ರಿಯಲ್ಲಿ ತಗೊಂಬಂದಿರೋದು ಚೀಪ್ ರೇಟಲ್ಲಿ. ಒಂದು ಪೈಪ್ ಬಂದು ಸಾವಿರ. ಈ ನಾಯಿ ಬಂದು ನೈಟೆಲ್ಲ ಇಲ್ಲೇ ಕಾವಲಿ ಇದೆ, ಯಾರಾದ್ರೂ ಕಳ್ಳರು ಬಂದು ಶೀಟ್ಸ್ ಎಲ್ಲ ಮುರಿದಾಕ್ತಾರಂತ ಹೊಟ್ಟೆ ಊರಿಗೆ. ಈ ನಾಯಿನ ಇಲ್ಲಿ ಕಟ್ಟಾಕಿರೋ ಕಾರಣ ಬಂದು ಪೈಪ್ಸ್ ಯಾರಾದರೂ ಕಳ್ತನ ಮಾಡ್ತಾರಂತ ಇಲ್ಲೇ ನೈಟೆಲ್ಲ ಕಟ್ಟಾಕಿದ್ದೀವಿ ನಾಯಿನ. ಈ ಶೀಟ್ಸ್ ಬಂದು ಹತ್ತಡಿ ಶೀಟ್ಸು ಹದಿನೈದು ಇದೆ, ಆರಡಿ ಶೀಟ್ಸ್ ಹದಿನೈದು ಇದೆ ಇವು. ಅಪ್ಪ ಅಮ್ಮ ಹತ್ರ ಒಂದು ರೂಪಾಯಿನೂ ಇಸ್ಕೊಂಡಿರೋ ಸ್ವಂತ ದುಡ್ಡಲ್ಲಿ ಬೈಕ್ ಇಸ್ಕೊಂಡ್ರೆ ಅದರಲ್ಲಿರೋ ಮಜಾನೇ ಬೇರೆ. ಗಾಳಿ ತುಂಬ ಬೀಸ್ತಾ ಇದೆ. ಟೊಮಾಟೊ ಟೊಮಾಟೊ ಅಂತ ಸೀಸನ್ ಟೊಮಾಟೊ ಆಗಿರ್ತೀವಿ, ರೇಟ್ ಸಿಕ್ಕಿದ್ರೆ ಪರವಾಗಿಲ್ಲ, ಇಲ್ಲಾಂದರೆ ತೆಂಗಿನ ಮರದಲ್ಲಿ ಎಳ್ನೀರುಗಳೆಲ್ಲ ಉದುರೋಗತ್ತೆ. ಅಂತೂ ಇಂತೂ ಮೋಡ ಸೂರ್ಯನ ಬಿಡುಗಡೆ ಮಾಡಿದೆ. ಒಂದಿನದಲ್ಲಿ ಕಂಪ್ಲೀಟ್ ಆಗ್ಬೇಕಂತ ಹೇಳಿದ್ವಿ, ಆದರೆ ಹಾಕೋಕ್ಕಾಗಲಿಲ್ಲ. ಫುಲ್ಲು ಮಳೆ ಇತ್ತು, ಕರೆಂಟ್ ಬೇರೆ ಇರಲಿಲ್ಲ. ಒಂದು ಅರ್ಧ ಕಿಲೋಮೀಟ್ರ್ ದೂರ ಇತ್ತು ಲೈನು, ಅಲ್ಲಿಂದ ವೈರ್ ತಂದು ಎಳೆದು ಹಾಕೋಷ್ಟೊತ್ತು ಕಡೆ ಸ್ವಲ್ಪ ಲೇಟ್ ಆಯಿತು, ಹನ್ನೆರಡು ಗಂಟೆ ಮೇಲೆ ಆಯಿತು ನೈಟು. ಇವಾಗ ಬೆಳಗ್ಗೆ ಮಳೆ ನಿಂತಿದೆ, ಚೀಟಿ ಹಾಕೋಕೆ ಬಂದಿದ್ದಾರೆ ಅವರು. ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಒಳಗಡೆ ಕಂಪ್ಲೀಟ್ ಆಗುತ್ತೆ. ಇವಾಗ ನಮ್ಮ ಪ್ಲ್ಯಾನ್ ಇದ್ದಿದ್ದು ಎಂಬತ್ತು ಸಾವಿರ ಆ ಥರ ಇತ್ತು, ಆದರೆ ಒಂದೂವರೆ ಲಕ್ಷ ಮೇಲೆ ಹೋಗ್ತಾ ಇದೆ. ನೋಡಬೇಕು ಎಷ್ಟಾಗತ್ತೆ ಏನು ಅಂತ. ನಮ್ಮ ತಾತನ ಕುರಿ ಮನೆ ಇತ್ತು, ಅದರಲ್ಲಿ ಹಸುನ ಕಟ್ತಾ ಇದ್ದಿದ್ದು. ಅಣ್ಣ ತಮ್ಮಂದ್ರೆಲ್ಲ ಬಂದು ನಮಗೂ ಭಾಗ ಇದೆ ಅಂತ ಬಂದು ತಳ್ಳಿದ್ರು. ಮನೆ ಮುಂದ್ಗಡೆ ನಮ್ಮದೇ ಜಾಗ ಇತ್ತು, ಅಲ್ಲೇ ಮರ ಗಿರ ಉಳಿ ತಾರ್ಪಲ್ ಕ್ಲೀನಾಗಿ ಹಾಕೊಂಡು ಅಲ್ಲೇ ಕಟ್ಟಾಕೊಂತ ಇದ್ವಿ ಹಸುವನ್ನ. ಒಂದು ವರ್ಷ ಆಯಿತು, ಎಲ್ಲ ಹೋಗ್ಬಿಡ್ತು ತಾರ್ಪಲೆಲ್ಲ. ಮಳೆ ಬಿದ್ದರೆ ಸೋರ್ತಾ ಇತ್ತು. ಇಲ್ಲಿ ಮನೆ ಹತ್ರ ಎಲ್ಲಿ ಜಾಗ ಇಲ್ಲ ಅಷ್ಟೊಂದು ಜಾಗ ಕಟ್ಟಾಕೋದಕ್ಕೆ, ಅದರಿಂದ ತೋಟದ ಹತ್ರ ಕಟ್ತಾ ಇದೀವಿ ಶೆಡ್ಡನ್ನು. ನೋಡಿ, ಇದೇನೆ ಇದರಲ್ಲೇ ನಾವು ಹಸು ಕಟ್ಟಾಕ್ತಾ ಇದ್ದಿದ್ದು. ಮಳೆ ಗಾಳಿ ಬಿರುಗಾಳಿ ಕಲ್ಲು ಮಳೆ ಬಂದಾಗೆಲ್ಲ ಇದರಲ್ಲಿ ಇದ್ದಿದ್ದು. ಹಸುವೆಲ್ಲ ನೆನೀತಾ ಇತ್ತು. ನೋಡಿ ನೋಡಿ ಬೇಜಾರಕ್ಕೆ ಇವಾಗ ಶೆಡ್ ಕಟ್ತಾ ಇದ್ದೀವಿ. ಅದು ಫಿನಿಶಿಂಗ್ ಬಂದಿದೆ, ವಿಡಿಯೋ ಫುಲ್ ಹಾಕ್ತೀನಿ ನೋಡಿ. ನಮ್ಮದು ರೂಮ್ ಒಂದಿತ್ತು, ಚಪ್ಪಡಿ ಕಲ್ಲಲ್ಲೇ ಚಿಕ್ಕದಾಗಿ ರೂಮ್ ಅಂತ ಮಾಡ್ಕೊ ಇಟ್ಕೊಂಡಿದ್ವಿ. ಅದರಲ್ಲಿ ಒಂದು ಮೂವತ್ತು ಚಪ್ಪಡಿ ಕಲ್ಲಿದ್ವು. ಆ ಚಪ್ಪಡಿ ಕಲ್ಲೆಲ್ಲ ಜೆ ಬಿ ಸಿಯಲ್ಲಿ ಕಿತ್ಕೊಂಬಂದು ಇಲ್ಲಿ ಇಟ್ಟಿದ್ದೀವಿ.
ನೋಡಿ, ಇದೇನೇ ಆ ರೂಮ್. ನನ್ನ ಹತ್ರ ಯಾವುದು ಫೋಟೋ ಇಲ್ಲ, ಅದರಿಂದ ಇದಾಗ್ತಾ ಇದ್ದೀನಿ. ಆಲೋ ಬ್ಲಾಕಲ್ಲೆಲ್ಲ ಬಂದಿದೆ. ಈ ರೂಮಿಗೆ ಬಂದು ಒಂದು ಐನೂರು ಕಲ್ಲು ಇಡ್ಸುತ್ತೆ, ಐನೂರು ಕಲ್ಲು ಇಡ್ಸುತ್ತೆ. ಅದರಿಂದ ತಂದು ಇಟ್ಕೊಂಡಿದ್ದೀವಿ. ಈಗ ಈ ಆಲೋ ಬ್ಲಾಕ್ ಮಾತ್ರ ಹದಿನೈದು ಸಾವಿರ ಹದಿನಾರು ಸಾವಿರ ಆಗಿದೆ. ಮೂವತ್ತು ರೂಪಾಯಿ ಮೂವತ್ತೆರಡು ರೂಪಾಯಿ ಒಂದು ಕಲ್ಲಿಗೆ ಚಾರ್ಜ್ ಮಾಡಿದ್ದಾರೆ. ಈ ಚಪ್ಪಡಿ ಕಲ್ಲು ಏನಿದೆಯೋ ಆ ಚಪ್ಪಡಿ ಕಲ್ಲು ತೆಗೆದು ಅಲ್ಲಿ ಕೆಳಗಡೆ ಹಾಕ್ತೀವಿ. ಕಾಂಕ್ರೀಟ್ ಹಾಕಿದ್ರೆ ಹಸು ಜಾರತ್ತೆ, ಅದರಿಂದ ಕಲ್ಲು ಹಾಕ್ತೀವಿ ಚಪ್ಪಡಿ ಕಲ್ಲು. ಅಲ್ಲೇನಿದೆಯಲ್ಲ ನೋಡಿ, ಅಲ್ಲಿ ಅಲ್ಲಿ ಬಂದ್ಬಿಟ್ಟು ಕಲ್ಲು ಹಾಕಿ ಬ್ಲಾಕ್ ಮಾಡ್ತೀವಿ. ಆ ಕಲ್ಲನ್ನು ತೆಗೆದು ಇದರಲ್ಲಿ ಹಾಕ್ತೀವಿ ಅಷ್ಟೇ. ಜೆ ಪಿ ಸಿ ಏನಕ್ಕಂದ್ರೆ ಬರ್ತಿರೋದು, ಆ ಚಪ್ಪಡಿ ಕಲ್ಲು ಇರುತ್ತಲ್ಲ, ಆ ಚಪ್ಪಡಿ ಕಲ್ಲೆಲ್ಲ ತೆಗೆದು ಒಳಗಡೆ ಹಾಕ್ತೀವಿ. ಯಾಕಂದರೆ ಕಾಂಕ್ರೀಟ್ ಹಾಕಲ್ಲ ನಾವು, ಕಲ್ಲನ್ನೇ ಹಿಂಗೆ ಕಾಂಕ್ರೀಟ್ ಹಾಕ್ದಂಗೆ ಇಟ್ಬಿಡ್ತೀವಿ. ಕಲ್ಲನ್ನು ಎತ್ತಿ ಒಳಗಡೆ ಇಕ್ಸ್ಕೊತಾ ಇದ್ವಿ ಜೆ ಪಿ ಸಿ ಎಲ್ಲಿಂದ. ನಾವು ಏನು ಮಾಡ್ತೀವಿ ಅಂದರೆ ಈ ಕಲ್ಲು ಈ ಕಲ್ಲನ್ನು ಹಿಂಗೆ ಲೈನಾಗಿ ಇಟ್ಕೊಂಡು ಹೋಗ್ತೀವಿ. ಆಮೇಲೆ ಅದು ಸಂದುಗಳಿಗೆಲ್ಲ ಸಿಮೆಂಟ್ ಹಾಕಿ ಬ್ಲಾಕ್ ಮಾಡ್ತೀವಿ. ಅದ್ರ ಮೇಲೆ ಫ್ಯೂಚರಲ್ಲಿ ಏನಾದರೂ ಮ್ಯಾಟ್ ಹಾಕೋಕ್ಕಾದರೆ ಹಾಕ್ಕೊತೀವಿ. ಇಲ್ಲಾಂದರೆ ಕಲ್ಲು ಮೇಲೆ ದುಡ್ಡಿಲ್ಲ ಪರವಾಗಿಲ್ಲ, ಕಲ್ಲು ಮೇಲೆ ಕಟ್ಟಾಕೊಂಬಂದರೆ ಎರಡು ದಿನ ನಡೆಯುತ್ತೆ. ಅದರಿಂದ ಇದು ಮಾಡ್ತಾಯಿದ್ದೀವಿ. ಇನ್ನೊಂದು ಕಾಂಕ್ರೀಟ್ ಹಾಕಿದ್ರೆ ಏನಾಗುತ್ತಂದರೆ ಗಂಜರ ಆಟತಾ ಇದ್ದು ಕಾಂಕ್ರೀಟ್ ನಿಲಿಯಲ್ಲ, ಹೋಗ್ಬಿಡುತ್ತೆ. ಅದರಿಂದ ನಾವು ಕಲ್ಲನ್ನು ಪ್ರಿಪೇರ್ ಮಾಡೋಕ್ಕೆ ಇಷ್ಟ. ಡಸ್ಟ್ ಬಂದಿದ್ದಾರೆ ಗುರು. ಇದನ್ನ ಏಳು ಟೆನ್ನು ಏಳು ಟೆನ್ಗೆ ನಾಲ್ಕು ಸಾವಿರ ಏನೋ ಆಗಿದೆ. ಇಲ್ಲೇ ಪಕ್ಕದಲ್ಲೇ ಮೈನ್ ಇದೆ, ಅದು ಡಸ್ಟದ ಮೈನು, ಅದರಿಂದ ತಗೊಂಬಂದ್ವಿ. ಈ ಗೋಡೆ ನೋಡಿ ಇಷ್ಟು ಮಾತ್ರ ಎಬ್ಬರಿಸಿದ್ದೀವಿ. ಆ ಮೇಸ್ತ್ರಿ ಟೈಮ್ ಇಲ್ಲ ಅಂತ ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗಿ ಕಟ್ಕೊಟ್ಟು ಹೋಗ್ತಾ ಇದ್ದಾನೆ. ಇಷ್ಟು ಮಾತ್ರ ಆಗಿದೆ ಇವಾಗ ಸದ್ಯಕ್ಕೆ. ಮತ್ತು ಇನ್ನೂ ಇದೇನು ಬ ಬಳಸಿಲ್ಲ. ಇಲ್ಲಿ ಹಾಕಿದ್ದೀವಿ ನೋಡಿ ನಾಲ್ಕು ಕಲ್ಲು. ಇದೇ ಥರನೇ ಇದೇ ಥರನೇ ಇಲ್ಲಿಂದ ಫುಲ್ಲು ಹಿಂಗೆ ಬರುತ್ತೆ. ಮತ್ತು ಅಲ್ಲಿರೋ ಕಲ್ಲು ಬಂದು ತೆಗೆದು ಅಲ್ಲಿ ಬ್ಲಾಕ್ ಮಾಡ್ತೀವಿ. ಅದು ಅಲ್ಲಿ ಇಲ್ಲಿ ಬಂದ್ಬಿಟ್ಟು ನಾ ಗೋಡೆ ಬರುತ್ತೆ, ಒಂದು ಅರ್ಧ ಗೋಡೆ. ಈ ಕಡೆ ಗಾಳಿಯಿಂದ ಹಿಂಗೆ ಹೋಗ್ಬೇಕು ಗಾಳಿ ಸೆಂಟ್ರಿಗೆ. ಹಸುಗಳಿಗೆ ಸೊಳ್ಳೆ ಏನು ಕಚ್ದಿರೋ ಥರ ಫ್ಯಾನ್ ಗೀನೆಲ್ಲ ಫಿಟ್ ಮಾಡಬೇಕು. ಇನ್ನೂ ಆಗತ್ತೆ ಖರ್ಚು, ನೋಡ್ಬೇಕು ಎಷ್ಟಾಗತ್ತೆ ಅಂತ. ಮೇಸ್ತ್ರಿಗಳನ್ನ ಕೇಳಿ ಕೇಳಿ ಸಾಕಾಗೋಯ್ತು. ರೂಮೆಲ್ಲ ಫಿನಿಶಿಂಗ್ ಆಗಿದೆ. ಇವಾಗ ಗೋಡೆ ಕಟ್ತಾ ಇರೋದು ಬಂದ್ಬಿಟ್ಟು ಹಿಂಗೆ ಅಡ್ಡಡ್ಡ ಗೋಡೆ ಕಟ್ತೀವಲ್ಲ, ಅರ್ಧ ಗೋಡೆ, ಆ ಗೋಡೆ ಕಟ್ತಾ ಇರೋದು. ಅದು ಅವ್ರೇನಕ್ಕೆ ಕರೆಯೋದು ಅಂತ ನಾನು ನಾನು ನಮ್ಮಪ್ಪನ ಇಬ್ಬರೇ ಕಟ್ಕೊತಾ ಇದ್ದೀವಿ. ಒಂದು ಎಷ್ಟು ಅಡಿ ಇರುತ್ತೆ ಅಂದರೆ ಗೋಡೆ ಒಂದು ಆರು ಅಡಿ, ಐದು ಅಡಿ ಆರು ಅಡಿ ಇರುತ್ತೆ. ಅಷ್ಟು ಹೈಟು ನಾವೇ ಕಟ್ಕೊತಾ ಇದ್ದೀವಿ ಗೋಡೆನ. ಸುಮ್ಮನೆ ಅವ್ರಿಗೆಲ್ಲ ಏನಕ್ಕೆ ಮಾಡೋದು. ಅದು ಒಂದೇ ಸ ಒಂದಿನ ಒಂದು ಎರಡು ಮೂರು ದಿನ ಅಬ್ಸರ್ವ್ ಮಾಡಿದ್ವಿ ಯಾವ ಥರ ಇದು ಮಾಡಬೇಕು ಏನು ಅಂತ. ಅದನ್ನು ನೋಡ್ಕೊಂಡಿದ್ದು ನಾವೇ ಗೋಡೆನ ಕಟ್ಟೋಕ್ಕೆ ರೆಡಿ ಮಾಡ ಕಟ್ಬಿಟ್ಟಿದ್ದೀವಿ. ಕಟ್ಟೋದೇನೋ ಎಲ್ಲ ಕ್ಲೀನಾಗಿ ಬಂದಿದೆ. ತುಗ್ಗುಂಡು ಅಂತ ಇಡ್ತಾರಲ್ವ ಅದು, ಮತ್ತು ಅದೇನೋ ಮಟ್ಕೋಲ್ ಅಂತಾರೆ, ಅದೆಲ್ಲ ಯಾವ ಥರ ಏನು ಇಡ್ತಾರೆ ಅಂತ ಕ ಅಬ್ಸರ್ವ್ ಮಾಡ್ಕೊಂಡಿದ್ದು ನಾವೇ ಕಟ್ಕೊತಾ ಇದ್ದೀವಿ ಗೋಡೆಗಳೆಲ್ಲ, ಅರ್ಧ ಗೋಡೆಗಳೆಲ್ಲ.
ನೋಡಿ ಇವಾಗ ಗೋಡೆ ಎಲ್ಲ ಕಟ್ಟಿದ್ದು ಆಗಿದೆ. ನಾನು ನಮ್ಮಪ್ಪ ಇಬ್ಬರೇ ಕಟ್ಟಿರೋದು ಗೋಡೆನ. ನೋಡಿ ಹಿಂದ್ಗಡೆ ಯಾವ ಥರ ಕಟ್ಟಿದ್ದೀವಿ ಅಂತ ನೀವು. ಕ್ಲೀನಾಗಿ ಬಂದಿದೆ ಗೋಡೆ, ಸ್ವಲ್ಪ ಕೂಡ ಇದಿಲ್ಲ. ಅಂದರೆ ಸೆಂಟ್ರಲ್ ಮಾತ್ರ ಸ್ವಲ್ಪ ಯು ಶೇಪ್ ಬಂದ್ಬಿಟ್ಟಿದೆ. ಅಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ, ಝೂಮ್ ಮಾಡಿ. ಅದು ಅದೊಂದು ಗೋಡೆ ಚೆನ್ನಾಗಿ ಬಂದಿಲ್ಲ, ಇನ್ನೆಲ್ಲ ಕರೆಕ್ಟಾಗಿ ಬಂದಿದೆ ನೋಡಿ. ರೂಮೆಲ್ಲ ಫಿನಿಶಿಂಗ್ ಆಗಿದೆ. ಇನ್ನು ಹಸುನ್ ತಂದು ಕಟ್ಟಾಕಬೇಕು. ಚಪ್ಪಡಿ ಸ್ವಲ್ಪ ಇನ್ನೂ ಇದೆ, ಅಲ್ಲಿ ಬ್ಲಾಕ್ ಮಾಡಿಲ್ಲ, ಚಪ್ಪಡಿ ಹಾಕಿ.
ಈ ಶೆಡ್ಡೆಲ್ಲ ಒಂದು ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ, ಇನ್ನೂ ಸ್ವಲ್ಪ ರೆಡಿ ಆಗೋದಿದೆ. ಬನ್ನಿ ಒಳಗಡೆ ಹೋಗಿ ನೋಡಿಸ್ತೀನಿ ಇನ್ನೂ ಎಷ್ಟು ಮಾತ್ರ ರೆಡಿ ಆಗಬೇಕು ಏನಂತ, ಇನ್ನೂ ಎಷ್ಟು ಖರ್ಚಾಗತ್ತೆ ಅಂತ ಡೀಟೇಲಾಗಿ ಹೇಳ್ತೀನಿ ವಿಡಿಯೋದಲ್ಲಿ.
ನೆಸ್ ನೆಸ್ ಆಗಿದೆನಲ್ಲ, ಅಲ್ಲೆಲ್ಲ ಗ್ರಿಲ್ ಬಿಗಿಸ್ಬೇಕು. ಗೋಡೆ ಇನ್ನೂ ಸ್ವಲ್ಪ ಹೈಟೇ ಬಿಡಿಸ್ಬಿಟ್ಟು ಎರಡು ಪೋರ್ಷನ್ಗೆ ಹಾಕಿದ್ದಿದ್ದು, ಎರಡು ಪೋರ್ಷನ್ಗೆ ಹಾಕೋಕ್ಕಾಗಲಿಲ್ಲ. ಯಾಕಂದ್ರೆ ನಾನು ಕೆಲ್ಸಕ್ಕೆ ಹೋಗಿ ಸ್ವಲ್ಪ ಸೇವಿಂಗ್ ಇಟ್ಕೊತಿದ್ದೆ, ಅದೆಲ್ಲ ಇದ್ರ ಮೇಲೆ ಹಾಕ್ಬಿಟ್ಟಿದ್ದೀನಿ. ಒಂದು ಎರಡು ಎರಡೂವರೆ ಲಕ್ಷ ಆ ಥರ ಆಗುತ್ತೆ. ನಂದು ಇವಾಗ ಒಂದು ಎಂಬತ್ತಾಗಿದೆ, ಇನ್ನೂ ಒಂದು ಅರವತ್ತು ಸಾವಿರ ಇರಬೇಕು. ಆ ಗ್ರಿಲ್ ಹಾಕ್ಸಿ ಕಿಟಕಿ ಬಾಗ್ಲಿಕ್ಬೇಕಿನ್ನು. ಮತ್ತು ಅಲ್ಲಿ ಒಳಗಡೆ ಇನ್ನೂ ರೆಡಿ ಆಗಿಲ್ಲ, ಅದೆಲ್ಲ ನೋಡಿಸ್ತೀನಿ ಬನ್ನಿ. ಇವಾಗ ಯಾವ ಥರ ರೆಡಿ ಯಾವ ಥರ ಇದೆ ಅಂತ ಒಳಗಡೆ ನೋಡಿ. ಇದೇ ಡೋರು, ಇದಕ್ಕೊಂದು ಡೋರ್ಗೊಂದು ಐದು ಸಾವಿರ ಆಗಿದೆ ಈ ಡೋರ್ಗೆ. ಅವನು ಮಾಡಿರೋ ನೋಡಿ ಯಾವ ಥರ ಮಾಡಿದ್ದಾನೆ, ಲಾಕ್ ಲಾಕ್ ಹಾಕೋಕ್ಕೆ ಹಾಕಲ್ಲ ಆ ಥರ ಮಾಡಿದ್ದು. ಒಳಗಡೆ ಈ ಥರ ಇದೆ. ನಾನು ನಿಮಗೆ ಹೇಳಿದ್ನಲ್ಲ ಮುಂಚೆ ಎಲ್ಲ, ಕಲ್ಲೆಲ್ಲ ನೋಡಿ ಈ ಥರ ಹಾಕಿರ್ತೀವಿ, ಬಂಡೆ ಕಲ್ಲು, ಕಾಂಕ್ರೀಟ್ ಹಾಕಿಲ್ಲ. ಕಾಂಕ್ರೀಟ್ ಹಾಕಿದ್ರೆ ಜಾರತ್ತೆ ಅಂತ ನೋಡಿ ಈ ಥರ ಬಂಡೆ ಕಲ್ಲು ಹಾಕಿದ್ದೀವಿ. ಮುಂಚೆ ಅಲ್ಲಿ ಹೇಳಿದ್ದಲ್ಲ, ಆ ಕಲ್ಲು ತೆಗೆದು ಅಲ್ಲಿ ಬ್ಲಾಕ್ ಮಾಡ್ತೀವಂತ ನೋಡಿ ಆ ಥರ ಬ್ಲಾಕ್ ಮಾಡಿದ್ದೀವಿ. ಮೇಲೆಲ್ಲ ಇಟ್ಟಿಗೆದಲ್ಲೆಲ್ಲ ಪ್ಯಾಕ್ ಮಾಡಬೇಕು. ಇನ್ನೂ ಸ್ವಲ್ಪ ಅದೇ ಒಂದೇ ಸರಿ ಕ್ಲಿಯರ್ ಕ್ಲಿಯರ್ ಮಾಡಿಬಿಡೋಣ ಅಂತ ಇದ್ದೀವಿ. ನೋಡಿ ಈ ಥರ ಬೋರ್ ಪೈಪ್ ಹಾಕಿರೋದು ಮೇಲೆ ಎಲ್ಲ. ಗುಂತೆಲ್ಲ ರೆಡಿ ಮಾಡಬೇಕು, ಗುಂತೆಲ್ಲ ಇನ್ನೂ ರೆಡಿ ಮಾಡಿಲ್ಲ. ಇವಾಗ ಸದ್ಯಕ್ಕೆ ಹಂಗೆ ಕಟ್ಟಾಕಂತ ಇದ್ದೀವಿ, ಜಾಗ ಇಲ್ಲ ಮನೆ ಹತ್ರ ಅಂತ. ನೋಡಿ ಇದು ಸ ಸಗಣಿ ಗಂಜರ ಹಾಕಿದ್ರೆ ಹೋಗೋಕ್ಕೆ ತೊಳೆಯುವಾಗ ಗಂಜರ ಸಗಣಿ. ನಾವಿರೋದಕ್ಕೆ ಚಿಕ್ಕದಾಗಿ ಒಂದು ರೂಮ್ ಕಟ್ಕೊಂಡಿದ್ದೀವಿ ಇಲ್ಲೇ. ನೋಡ್ತೀನಿ ಬನ್ನಿ ಆ ರೂಮನ್ನು. ನೋಡಿ ಇದೆ ಆ ರೂಮು, ಹನ್ನೆರಡು ಇಂಟು ಹನ್ನೊಂದು ಇದೆ, ಲಾಂಗು ಉದ್ದ ಬಂದು ಈ ಥರ ಇದೆ ರೂಮು. ಇಲ್ಲಿ ಏನಾದರೂ ಡಿಫ್ರೆಂಟಾಗಿ ಸೆಟ್ ಮಾಡಬೇಕು. ಇದೆಲ್ಲ ಕ್ಲೀನಾಗಿ ರೆಡಿ ಆಗಲಿ ಅಂತ ಇರೋದು. ರೆಡಿ ಆದಮೇಲೆ ಹಾಕ್ತೀನಿ ನೋಡಿ.
ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರತ್ತೆ ಅಂತ ಅನ್ಕೊತಾ ಇದ್ದೀನಿ. ಇನ್ನೂ ರೆಡಿ ಆಗೋದಿದೆ ಶೆಡ್ಡು, ಕ್ಲೀನಾಗಿ ರೆಡಿ ಆದಮೇಲೆ ಪಾರ್ಟ್ ಟು ವಿಡಿಯೋ ಮಾಡ್ತೀನಿ. ಇನ್ನೂ ಇಲ್ಲಿ ಚಾಪ್ ಕಟ್ರಿಗೆ ಮತ್ತು ಬ ಮಿಲ್ಕಿಂಗ್ ಪೈಪ್ಲೈನ್ ಎಲ್ಲ ಮಾಡಿಸ್ಬೇಕು, ಅವ್ರಿಗೆಲ್ಲ ದುಡ್ಡಿಲ್ಲ. ಅದರಿಂದ ದುಡ್ಡೆಲ್ಲ ರೆಡಿ ಮಾಡಿಸ್ಕೊಂಡು ಶೆಡ್ಡೆಲ್ಲ ರೆಡಿ ಮಾಡಿಸ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಗೆ ಏನಾದರೂ ಐಡಿಯಾ ಏನಾದರೂ ಶೇರ್ ಮಾಡಿ ಶೇರ್ ಮಾಡ್ಕೊಬೇಕಂತಿದ್ರೆ ನನ್ನ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ಳಿ. ನನಗೆ ಗೊತ್ತಿರೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋನ ಇಷ್ಟಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಲಾಸ್ಟ್ ಕೊನೆವರೆಗೂ ನೋಡಿದ್ದಕ್ಕೆ ವಿಡಿಯೋನ. ಎಲ್ರಿಗೂ ಬಾಯ್.